ಭೂಮಿಕಾ ವಾಹಿನಿಯ ಅಭ್ಯುದಯ ಸಪ್ತಾಹ ಯಶಸ್ವಿ ಸಮಾರೋಪ. ಏಳು ದಿನಗಳ ವಿವಿಧ ಕಾರ್ಯಕ್ರಮಕ್ಕೆ ವಿಜೃಂಭಣೆಯ ತೆರೆ. ಮಕ್ಕಳ ಹಾಗೂ ಯುವಜನರ ಪ್ರತಿಭೆಯನ್ನು ಗುರುತಿಸುವ ಕಾರ್ಯ ಮಾಡಿದ ಭೂಮಿಕಾ ವಾಹಿನಿಗೆ ಸಾರ್ವಜನಿಕರಿಂದ ಮೆಚ್ಚುಗೆ. ಹಲವಾರು ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ. ಸಪ್ತಾಹದಲ್ಲಿ ಹಲವು ಸಾಧಕರಿಗೆ ಸನ್ಮಾನ. ಜಿಲ್ಲಾಧಿಕಾರಿಯಾದ ಶ್ರೀಮತಿ ಮೀನಾ ನಾಗರಾಜ್ರವರು ಮಾತನಾಡಿ, ಜನರಿಗೆ ಅವಶ್ಯವಾದಂತಹ ಮನೋರಂಜನೆ ಹಾಗೂ ಸಾಮಾಜಿಕ ಪರಿಣಾಮ ಬೀರುವಂತಹ ಕಾರ್ಯಕ್ರಮಗಳು ಸೇರಿದಂತೆ ಹಲವು ಸ್ಪರ್ಧೆಗಳ ಮೂಲಕ ಜಿಲ್ಲೆಯ ಜನರಿಗೆ ತಮ್ಮ ಪ್ರತಿಭೆಯನ್ನು ಗುರುತಿಸುತ್ತಿರುವುದು ವಾಹಿನಿಯ ಸಾಮಾಜಿಕ ಕಳಕಳಿಗೆ ಸಾಕ್ಷಿ ಎಂದು ತಿಳಿಸಿದರು.
ಇವತ್ತಿನ ಈ ಒಳ್ಳೆಯ ಸು ಶುಭ ಸಂದರ್ಭದಲ್ಲಿ ಭೂಮಿಕಾ ಟಿ ವಿ ಅವರಿಗೆ ಮೊದಲನೇದಾಗಿ ನಾನು ಅಭಿನಂದಿಸ್ತೇನೆ. ಒಂದು ವಾರ ಸತತವಾಗಿ ವಿವಿಧ ಕಲಾತ್ಮಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ಮತ್ತು ಸಾಮಾಜಿಕ ಕಾರ್ಯಕ್ರಮಗಳನ್ನು ಸಹ ಆಯೋಜಿಸಿ, ಬ್ಲಡ್ ಡೊನೇಷನ್ ಕ್ಯಾಂಪಿಂದ ಹಿಡಿದು ಬೇರೆ ಬೇರೆ ಕಲಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇದು ಎಲ್ಲ ಯುವಜನತೆಗೆ ಒಂದು ವೇದಿಕೆ ನೀಡಬೇಕು, ಒಂದು ಪ್ಲ್ಯಾಟ್ಫಾರ್ಮ್ ಕೊಡಬೇಕು, ಅವರವ್ರದ್ದು ಟ್ಯಾಲೆಂಟ್ನ ಹೊರಹೊಮ್ಮಿ ಬರಲಿಕ್ಕೆ ಅಂತ ಹೇಳಿ ಒಂದು ವಾರ ಸತತವಾಗಿ ಈ ಕಾರ್ಯಕ್ರಮನ Chikmagalur ಲ್ಲಿ ಆಯೋಜಿಸಿದ್ದಾರೆ. ಬಹುಶಃ Chikmagalur ಯುವಕರಿಗೆ ಇದೊಂದು ಒಳ್ಳೆಯ ಅವಕಾಶ. ಈ ರೀತಿ ಬೇರೆ ಬೇರೆ ಸಾಮಾಜಿಕ ಕಾರ್ಯಕ ಕಾರ್ಯಕ್ರಮಗಳಲ್ಲಿ ವಿವಿಧ ಸಂಘ ಸಂಸ್ಥೆಯವರು ಈ ಥರ ಕೈ ಜೋಡಿಸ್ತಾ ಹೋದರೆ ಅನೇಕ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಸಹಕಾರ ಆಗ್ತದೆ.
ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಗೋಪಾಲ್ ಕೃಷ್ಣ ಅವರು ಮಾತನಾಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲೂ ವಿವಿಧ ಪ್ರತಿಭೆಗಳು ಅಡಕವಾಗಿರುತ್ತದೆ. ಪ್ರತಿಭೆಯ ಜೊತೆಯಲ್ಲಿ ಕಠಿಣ ಪರಿಶ್ರಮವಿದ್ದರೆ ಯಶಸ್ಸು ಖಂಡಿತ ಲಭಿಸುತ್ತದೆ ಎಂದು ಹೇಳಿದರು.
ಎಲ್ರಿಗೂ ನಮಸ್ಕಾರ, ಶುಭ ಸಂಜೆ. ಈ ದಿನ ಅಭ್ಯುದಯ ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ಬೆಳಕಿನ ಹಬ್ಬ ಎನ್ನುವ ಒಂದು ಶೀರ್ಷಿಕೆ ಅಡಿಯಲ್ಲಿ ಭೂಮಿಕಾ ಎಂಟರ್ಪ್ರೈಸಸ್ ಅವರು ಹಾಗೂ bhumika TV ಒಂದು ಎರಡನೇ ವಾರ್ಷಿಕೋತ್ಸವದ ಅಂಗವಾಗಿ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಕಳೆದ ಒಂದು ವಾರದ ದಿನದಿಂದ ನಮಗೆ ಸಾಕಷ್ಟು ಮನರಂಜನೆ ಜೊತೆಗೆ ಒಳ್ಳೆ ಸಾಮಾಜಿಕ ಕಾರ್ಯಗಳನ್ನ ಅವರು ಮಾಡ್ತಾ ಬಂದಿದ್ದಾರೆ. ಖಂಡಿತವಾಗ್ಲೂ ಬಹುಶಃ ಒಂದು ಸಮಾಜಕ್ಕೆ ಈ ರೀತಿಯಂತಹ ಒಂದು ಪ್ರತಿಭಾ ಕಾರಂಜಿ ಅಥವಾ ಈ ರೀತಿಯ ಒಂದು ಪ್ರತಿಭೆಗಳನ್ನ ಹೊರತರುವಂತಹ ಒಂದು ಕಾರ್ಯಕ್ರಮಗಳೇನಿದ್ದಾವೆ ತುಂಬಾನೇ ಅತ್ಯವಶ್ಯಕ. ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರಿಗೆ ನಾನು ನಮಸ್ಕರಿಸ್ತಾ, ತಂದೆ ತಾಯಂದಿರಿಗೆ ಹಾಗೂ ಎಲ್ಲ ಮುದ್ದು ಮಕ್ಕಳಿಗೆ ನನ್ನ ನಮಸ್ಕಾರಗಳನ್ನ ಹೇಳಿ, ಬಹುಶಃ ಒಂದು ಹೂದೋಟದಲ್ಲಿ ಬೇರೆ ಬೇರೆ ರೀತಿಯ ಹೂಗಳಿರ್ತವೆ. ಅದೇ ರೀತಿ ಇಲ್ಲಿರುವಂಥ ಮಕ್ಕಳಲ್ಲಿ ಒಬ್ಬೊಬ್ಬರಲ್ಲಿ ಒಂದೊಂದು ಟ್ಯಾಲೆಂಟ್ ಆ ಭಗವಂತ ನೀಡಿರ್ತಾನೆ. ಅದನ್ನು ಸರಿಯಾದ ರೀತಿಯಲ್ಲಿ ಪೋಷಣೆ ಮಾಡಿ ಅದನ್ನು ಮುಂದಿನ ದಿನಗಳಲ್ಲಿ ಅದು ತನ್ನ ಒಂದು ಕ್ರಿಯೇಟಿವಿಟಿಗೆ ಹೆಲ್ಪ್ ಆಗುತ್ತೋ ಅಥವಾ ಅದನ್ನೇ ಆತ ಮುಂದೆ ಜೀವನ ಮಾಡ್ಕೊಳ್ತಾನೋ ಅದು ಆತನಿಗೆ ಬಿಟ್ಟಿದ್ದು. ಬಟ್ ಆ ಒಂದು ದಾರಿ ತೋರಿಸೋ ನಿಟ್ಟಿನಲ್ಲಿ ಎಲ್ಲ ಪೋಷಕರು ತುಂಬಾ ಶ್ರಮ ಹಾಕಿರೋದು ಒಬ್ಬ ತಂದೆಯಾಗಿ ನಾನು ಹೇಳ್ತಾ ಇದ್ದೀನಿ, ತುಂಬಾ ಒಂದು ಎಫರ್ಟ್ಸ್ ಹಾಕಬೇಕಾಗ್ತದೆ.
ಈ ಏಳು ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ನಾವು ಈ ಕೀ ಏನು ಬಳಸ್ತಿದ್ದೀವಿ ಅಂದರೆ, ನಮ್ಮ Chikmagalur ಇನ ಮಕ್ಕಳಲ್ಲಿರುವ ಪ್ರತಿಭೆಯನ್ನು Chikmagalur ಜನತೆಗೆ ಅಲ್ಲದೆ ನಮ್ಮ ಚಾನಲ್ ಮುಖಾಂತರ ಇಡೀ Karnataka ಕ್ಕೆ ಯೂಟ್ಯೂಬ್ ಆದ ಮುಂತಾದ ಚಾ ಮುಂತಾದ ಚಾನಲ್ಗಳಲ್ಲಿ ಟೆಲಿಕಾಸ್ಟ್ ಮಾಡುವ ಮುಖಾಂತರ ಅವರಿಗೆ ದೊಡ್ಡ ವೇದಿಕೆಯನ್ನು ಸೃಷ್ಟಿಸುವ ಒಂದು ಸಣ್ಣ ಪ್ರಯತ್ನ. ಒಂದು ಕೀ ದೊಡ್ಡ ಮನೆಯನ್ನು ಹೇಗೆ ಉಪಯೋಗ ಓಪನ್ ಮಾಡಿಕೊಡುತ್ತೋ ವಾಸವಾಗುವುದಕ್ಕೆ, ನಮ್ಮ ಭೂಮಿಕಾ ಟಿವಿಯ ಈ ಪ್ರಯತ್ನ ಅವರಿಗೆ ದೊಡ್ಡ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.
ಜನವರಿ ಐದರಿಂದ ಪ್ರಾರಂಭವಾದ ಈ ಕಾರ್ಯಕ್ರಮದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ಜಿಲ್ಲೆಯ ಸುಮಾರು ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ತಮ್ಮಲ್ಲಿರುವ ಪ್ರತಿಭೆಯನ್ನು ಹೊರಹಾಕಿದರು.
ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಜನವರಿ ಹನ್ನೆರಡರಂದು ನಗರದ ಕುವೆಂಪು ಕಲಾಮಂದಿರದಲ್ಲಿ ಸ್ವಾಮಿ ವಿವೇಕಾನಂದ ಹಾಗೂ ಸುಭಾಷ್ ಚಂದ್ರ ಬೋಸ್ ಇವರ ಜಯಂತಿಯೊಂದಿಗೆ ಕಾರ್ಯಕ್ರಮವು ವಿಜೃಂಭಣೆಯಿಂದ ತೆರೆಕಂಡಿತು.
Any guess? Primary ಶಾಲೆಯಲ್ಲಿ ಫಸ್ಟ್ ಪ್ಲೇಸ್ ಯಾರಿಗೆ ಬಂದಿರ್ಬೋದು?
ಈಗ ವೇದಿಕೆ ಮೇಲೆ ದ್ವಿತೀಯ ಸ್ಥಾನವನ್ನು ಪಡೆದಂತಹ S R Prime Nurture International ಶಾಲೆಯ ವಿದ್ಯಾರ್ಥಿಗಳು, ಅವರಿಗೆ ಧನ್ಯವಾದಗಳು. ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ Chikmagalur ಇನ ಶ್ರೀ ಭುವನೇಂದ್ರ ಶಾಲೆಯ ವಿದ್ಯಾರ್ಥಿಗಳು. ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಆಹ್ವಾನಿಸುತ್ತಿದ್ದೇವೆ ಶ್ರೀ ಭುವನೇಂದ್ರ ಶಾಲೆಯ ವಿದ್ಯಾರ್ಥಿಗಳನ್ನ. ಅವರ ಶಿಕ್ಷಕರು ಸಹ ವೇದಿಕೆಗೆ ಆಗಮಿಸಿ ಬಹುಮಾನವನ್ನು ಸ್ವೀಕರಿಸಬೇಕು. ಪ್ರಾಥಮಿಕ ಶಾಲೆಯ ಗುಂಪು ಗಾಯನ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ ಶ್ರೀ ಭುವನೇಂದ್ರ ಶಾಲೆಯ ವಿದ್ಯಾರ್ಥಿಗಳು. ಈಗ ಜೂನಿಯರ್ಸ್ ವಿಭಾಗದಲ್ಲಿ, ಅಂದರೆ ಪ್ರೌಢಶಾಲೆ ವಿಭಾಗ, ಆರರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ನಡೆದಂತಹ ಗುಂಪು ಗಾಯನ ಸ್ಪರ್ಧೆ ತೃತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ ನ್ಯೂ ಬ್ರೈಟ್ ಇಂಟರ್ನ್ಯಾಷನಲ್ ಸ್ಕೂಲ್ ವಿದ್ಯಾರ್ಥಿಗಳು. ನ್ಯೂ ಬ್ರೈಟ್ ಇಂಟರ್ನ್ಯಾಷನಲ್ ಸ್ಕೂಲ್ ವಿದ್ಯಾರ್ಥಿಗಳಿಗೆ ತೃತೀಯ ಬಹುಮಾನವನ್ನು ಸ್ವೀಕರಿಸಲು ವೇದಿಕೆಗೆ ಆಹ್ವಾನಿಸುತ್ತಿದ್ದೇವೆ. ಜೂನಿಯರ್ಸ್ ವಿಭಾಗದ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ S R Prime Nurture International ಶಾಲೆಯ ವಿದ್ಯಾರ್ಥಿಗಳು. ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ S R Prime Nurture International ಶಾಲೆಯ ವಿದ್ಯಾರ್ಥಿಗಳು ಪ್ರೌಢಶಾಲಾ ವಿಭಾಗದಲ್ಲಿ ದ್ವಿತೀಯ ಸ್ಥಾನವನ್ನು ಗಳಿಸಿದ್ದಾರೆ ಗುಂಪು ಗಾಯನ ಸ್ಪರ್ಧೆಯಲ್ಲಿ. ಪ್ರೌಢಶಾಲಾ ವಿಭಾಗದ ಗುಂಪು ಗಾಯನ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ Chikmagalur ಇನ ಜೆ ವಿ ಎಸ್ ಪ್ರೌಢಶಾಲಾ ವಿದ್ಯಾರ್ಥಿಗಳು. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ದೇಶದ ಸೈನಿಕರ ಹಿರಿಮೆಯನ್ನ ಗರಿಮೆಯನ್ನ ಹೆಚ್ಚಿಸಿದಂತಹ ಈ ಪ್ರೌಢಶಾಲಾ ವಿದ್ಯಾರ್ಥಿನಿಯರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಪ್ರಥಮ ಸ್ಥಾನವನ್ನ ಗಳಿಸಿರ್ತಕ್ಕಂತಹ ಜೆ ವಿ ಎಸ್ ಶಾಲೆಯ ವಿದ್ಯಾರ್ಥಿನಿಯರು. ವೇದಿಕೆಯ ಮೇಲೆ ಜೂನಿಯರ್ಸ್ ವಿಭಾಗ ಪ್ರೌಢಶಾಲೆ ವಿಭಾಗದ ಗುಂಪು ಗಾಯನ ಸ್ಪರ್ಧೆಯಲ್ಲಿ ಜೆ ವಿ ಎಸ್ ಶಾಲೆಯ ವಿದ್ಯಾರ್ಥಿಗಳು. ಈಗ ಕಾಲೇಜು ವಿಭಾಗ ಸೀನಿಯರ್ಸ್ ವಿಭಾಗದಲ್ಲಿ ತೃತೀಯ ಸ್ಥಾನವನ್ನು ಗಳಿಸಿದ್ದಾರೆ Chikmagalur ಇನ S T J P U college ವಿದ್ಯಾರ್ಥಿನಿಯರು. ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ S T J P U ಕಾಲೇಜಿನ ವಿದ್ಯಾರ್ಥಿನಿಯರು. ಜನಪದ ಸಮೂಹ ಗುಂಪು ಗೀತೆ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ S T J P U ಕಾಲೇಜಿನ ವಿದ್ಯಾರ್ಥಿನಿಯರು.
ನಿಮ್ಮ ಚಪ್ಪಾಳೆ ಮುಂದಿನ ಅವರ ಭವಿಷ್ಯದ ಸ್ಪರ್ಧೆಗಳಲ್ಲಿ ಇನ್ನೂ ಸ್ಫೂರ್ತಿದಾಯಕವಾಗಿ ಹಾಡನ್ನು ಹಾಡಲು ಸಹಕಾರಿಯಾಗುತ್ತದೆ. ದ್ವಿತೀಯ ಸ್ಥಾನವನ್ನು ಗಳಿಸಿದ್ದಾರೆ ಎಸ್ ಟಿ ಜೆ ಡಿಗ್ರಿ ಕಾಲೇಜ್ನ ತೇಜಸ್ವಿನಿ ಮತ್ತು ತಂಡದವರು. ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ ತೇಜಸ್ವಿನಿ ಮತ್ತು ತಂಡದವರು, S T J degree college. ಜನಪದ ಸಮೂಹ ಗೀತೆಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಎಲ್ಲ ಮುದ್ದು ಮಕ್ಕಳಿಗೆ ಅಭಿನಂದನೆಗಳು. ಜೂನಿಯರ್ಸ್ ವಿಭಾಗ ಅಂದರೆ ಪ್ರೌಢಶಾಲಾ ವಿಭಾಗದಲ್ಲಿ ನೃತ್ಯ.
ಭೂಮಿಕಾ ವಾಹಿನಿಯ ಮುಖ್ಯಸ್ಥರಾದ ಅನಿಲ್ ಆನಂದ್ ಮಾತನಾಡಿ, ನಮ್ಮ ವಾಹಿನಿ ಮುಂದೆಯೂ ಸಹ ಜಿಲ್ಲೆಯಲ್ಲಿರುವ ಪ್ರತಿಭೆಗಳನ್ನು ಹೆಕ್ಕುವ ಕಾರ್ಯ ಮಾಡಲಿದ್ದು, ಪ್ರತಿಯೊಬ್ಬರಿಗೂ ಸೂಕ್ತ ವೇದಿಕೆಯನ್ನು ಸೃಷ್ಟಿಸಲಿದೆ. ಜನರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು. ಹಾಗೂ ಇಂದಿನ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು.
ಸ್ವಾಮಿ ವಿವೇಕಾನಂದ ಮತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತಿ ಅಂಗವಾಗಿ ಒಂದು ವಾರಗಳ ಮಟ್ ಕಾಲ ಈ ವಿದ್ಯಾರ್ಥಿಗಳ ಪ್ರತಿಭಾನ್ವೇಷಣೆ ಆ ನಿಟ್ಟಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಜೊತೆಗೆ ವಯಸ್ಸಾದವರಿಗೆ ಅಥವಾ ಹಿರಿಯರಿಗೆ ಸ್ವಲ್ಪ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಲ್ಲಿ ಒಂದು ಆರೋಗ್ಯ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು. ಎಲ್ಲ ಕಾರ್ಯಕ್ರಮ ನಿಮ್ಮೆಲ್ಲರ ಸಹಕಾರದೊಂದಿಗೆ ಅತಿಥಿ ಗಣ್ಯರು, ಸಾರ್ವಜನಿಕರು ಮತ್ತು ಶಿಕ್ಷಣ ಸಂಸ್ಥೆಗಳು ಮತ್ತು ವಿದ್ಯಾರ್ಥಿಗಳು, ನೀವಿಲ್ಲ ಅಂದ್ರೆ ಈ ಕಾರ್ಯಕ್ರಮ ಆಗ್ತಾ ಇರಲಿಲ್ಲ. ಎಲ್ಲ ಕಾರ್ಯಕ್ರಮಗಳು ನಮ್ಮ ನಿರೀಕ್ಷೆಗೂ ಮೀರಿ ಆ, ನೀವು ಭಾಗವಹಿಸಿದ್ದೀರಾ. ಆ, ಇವತ್ತು ನೃತ್ಯ ಮತ್ತು ಗಾಯನ ಸ್ಪರ್ಧೆಗೂ ಭಾಳಷ್ಟು ನಮ್ಮ ನಿರೀಕ್ಷೆಗೂ ಮೀರಿ ಎಂಟ್ರೀಸ್ ಆಗಿದೆ. ಆ, ವಿದ್ಯಾರ್ಥಿಗಳ ಇವತ್ತು ನೇತಾ ಆ, ಸ್ವಾಮಿ ವಿವೇಕಾನಂದ ಜನ್ಮದಿನ. ಆ ನಿಟ್ಟಿನಲ್ಲಿ ತಮಗೆಲ್ಲರಿಗೂ ವಿವೇಕಾನಂದ ಜಯಂತಿಯ ಶುಭಾಶಯಗಳನ್ನು ಕೋರ್ತೀನಿ.